ನಮಸ್ತೆ, welcome to news sense. ನಾನು ಜಾನ್ವಿ. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದು ನಿಜವಾಗ್ಲೂ big, very big news. I N D I A ಎಂಬ ಅನುಕೂಲ ಸಿಂಧು ಒಕ್ಕೂಟ ಫಾರ್ಮ್ ಆಗಿದ್ದು ಆಯಿತು, ಛಿದ್ರ ಆಗಿದ್ದು ಆಯಿತು. ಈ ಮಧ್ಯೆ ಎನ್ ಡಿ ಎ ಮೈತ್ರಿಕೂಟ ಇನ್ನಷ್ಟು ಪಕ್ಷಗಳನ್ನು ಒಳಗೊಂಡು ಸ್ಟ್ರಾಂಗ್ ಆಗಿದ್ದು ಆಯಿತು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಹಾಚುನಾವಣೆಗೂ ಮುನ್ನ ದೇಶದ ಮೊದಲ opinionpoll, ಚುನಾವಣಾ ಪೂರ್ವ ಸಮೀಕ್ಷೆ, ಜನಾಭಿಪ್ರಾಯ ಸಂಗ್ರಹಣೆ, ಇದನ್ನ ಏನ್ ಬೇಕಾದರೂ ಕರೀರಿ, ಇದರ ಫಲಿತಾಂಶ ಹೊರಬಿದ್ದಿದೆ. ಈ ಫಲಿತಾಂಶದ ಪ್ರಕಾರ ಮೋದಿಜಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಮಿನಿಮಮ್ ಮುನ್ನೂರ ಎಪ್ಪತ್ತೇಳು ಸೀಟ್ ಗೆಲ್ಲೋದು ಕನ್ಫರ್ಮ್ ಆಗಿದೆ. ಇನ್ನು I C ಯುನಲ್ಲಿ ಇರೋ ಇಂಡಿ ಅಲಯನ್ಸ್ ತ್ರಿಬಲ್ ಡಿಜಿಟ್ ಕೂಡ ತಲುಪೋದ್ರಲ್ಲೂ ವಿಫಲವಾಗಿ ತೊಂಬತ್ನಾಲ್ಕಕ್ಕೆ ತೃಪ್ತಿ ಪಟ್ಕೊಳ್ಬೇಕಾಗಿದೆ. ವೀಕ್ಷಕರೇ, ದೇಶದ ಪ್ರತಿಷ್ಠಿತ ಸುದ್ದಿವಾಹಿನಿ zeenews ಮತ್ತು ಮ್ಯಾಟ್ರೈಸ್ ಜಂಟಿಯಾಗಿ ಒಂದು ದೊಡ್ಡ ಮಟ್ಟದ ಅಭಿಪ್ರಾಯ ಸಂಗ್ರಹಣೆ ಪ್ರಾರಂಭ ಮಾಡಿತ್ತು. ಈ ಸಲದ ಚುನಾವಣೆಯ ಫಲಿತಾಂಶವನ್ನ ಪ್ರೆಡಿಕ್ಟ್ ಮಾಡೋದಕ್ಕೋಸ್ಕರ, ಜನರ ಒಲವು ಯಾರ ಕಡೆ ಅನ್ನೋದನ್ನ ತಿಳ್ಕೊಳ್ಳೋಕ್ಕೋಸ್ಕರ ಈ ಸಮೀಕ್ಷೆ ಸಂಪೂರ್ಣವಾಗಿ bjp ಹಾಗೂ ಮಿತ್ರ ಪಕ್ಷಗಳ ಕಡೆ ನಿಂತು ಜೈ ಅಂದಿದೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಚುನಾವಣೆಯ ದಿನಾಂಕ ಹೊರಬೀಳೋದಿದೆ. ರಾಜಕೀಯ ಪಕ್ಷಗಳು ಈಗಾಗಲೇ ತಮ್ಮ ಸ್ಟ್ರಾಟರ್ಜಿಗಳನ್ನ, ರಣತಂತ್ರಗಳನ್ನ ಹೆಣೆಯೋದಕ್ಕೆ ಶುರು ಮಾಡಿವೆ. ದೇಶದ ಜನ ಕೂಡ ಯಾರು ಗೆಲ್ಲಬಹುದು, ಯಾವ ಪಕ್ಷ ಎಷ್ಟು ಸೀಟ್ ಗಳಿಸ್ಕೋಬಹುದು ಅಂತ ಲೆಕ್ಕಾಚಾರದ ಮಾತುಗಳನ್ನ ಆಡ್ತಾ ಇದ್ದಾರೆ. ಇಂಥ ಹೊತ್ತಲ್ಲಿ zeenews ಮತ್ತು ಮ್ಯಾಟ್ರೈಸ್ ಫೆಬ್ರವರಿ ಐದರಿಂದ ಫೆಬ್ರವರಿ ಹದಿನೇಳರ ತನಕ ದೇಶಾದ್ಯಂತ ತನ್ನ opinionpoll ನಡೆಸುತ್ತೆ. ಒಟ್ಟು ಒಂದು ಲಕ್ಷದ ಅರವತ್ತೇಳು ಸಾವಿರದ ಎಂಟುನೂರ ನಲವತ್ಮೂರು ಜನರ ಅಭಿಪ್ರಾಯನ ಈ ತಂಡ ಸಂಗ್ರಹ ಮಾಡುತ್ತೆ. ಈ survay ಯಾವುದೋ ಒಂದು ರಾಜ್ಯದಲ್ಲೋ, ಒಂದು ಜಿಲ್ಲೆನಲ್ಲೋ ಅಥವಾ ಒಂದೆರಡು ನಗರದಲ್ಲೋ ನಡೆಯೋದಲ್ಲ. ದೇಶದ ಐನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ಈ ತಂಡ survay ನಡೆಸಿ ಅಭಿಪ್ರಾಯಗಳನ್ನು ಕಲೆಕ್ಟ್ ಮಾಡುತ್ತೆ. ಎಂಬತ್ತೇಳು ಸಾವಿರ ಪುರುಷರು, ಐವತ್ತೇಳು ಸಾವಿರ ಮಹಿಳೆಯರು ಈ ಸರ್ವೆನಲ್ಲಿ ತಮ್ಮ ಅಭಿಪ್ರಾಯಗಳನ್ನು ನೀಡ್ತಾರೆ. ಇದ್ರ ಜೊತೆ ಇದೇ ಫಸ್ಟ್ ಟೈಮ್ ಮತದಾನದ ಹಕ್ಕು ಪಡೆದಿರೋ ಇಪ್ಪತ್ತೇಳು ಸಾವಿರ ಹೊಸ ವೋಟರ್ಗಳನ್ನು ಮಾತಾಡಿಸುತ್ತೆ ಈ survay ಟೀಮ್. ಈ ತಂಡದ survay ಎಷ್ಟು ಮಟ್ಟಿಗೆ ನಂಬೋದು, ಇದು ಅಕ್ಯುರೇಟ್ ಅನ್ನೋದು ಹೇಗೆ ಅಂತ ನೀವು ಕೇಳಬಹುದು. ಅದಕ್ಕೆ ತಂಡವೇ ಉತ್ತರ ಕೊಡುತ್ತೆ. ಅವರ zeenews ವೆಬ್ಸೈಟ್ನಲ್ಲಿ ಸಂಪೂರ್ಣವಾದ ಡೀಟೇಲ್ಗಳನ್ನು ಪ್ರಕಟ ಮಾಡ್ತಾರಂತೆ. ಹೆಚ್ಚಂದ್ರೆ ಒಂದರಿಂದ ಎರಡು ಪರ್ಸೆಂಟ್ನಷ್ಟು ಎರರ್ ಇರಬಹುದು. ಆದರೆ ಸಮೀಕ್ಷೆಯಿಂದ ಹೊರಬಂದಿರೋ ಫಲಿತಾಂಶದಲ್ಲಿ ಒಂದು ಸೀಟ್ ಆಚೆ ಒಂದು ಸೀಟ್ ಈಚೆ ಆಗಬಹುದೇ ಹೊರತು ದೊಡ್ಡ ಬದಲಾವಣೆ ಇರೋದಿಲ್ಲ ಅನ್ನತ್ತೆ zeenews. ಇನ್ನು opinionpoll ನಡೆಸಿದ ಸಂಸ್ಥೆ ಸ್ಪಷ್ಟವಾದ ಡಿಸ್ಕ್ಲೈಮರ್ ಸಹ ಕೊಡುತ್ತೆ.
ನಾವು ಜನ ಏನು ಹೇಳಿದಾರೋ ಅದನ್ನಷ್ಟೇ ರೆಕಾರ್ಡ್ ಮಾಡಿದ್ದೀವಿ, ಅದನ್ನೇ ರಿಸಲ್ಟ್ ಆಗಿ ಕೊಟ್ಟಿದ್ದೀವಿ. ಹಾಗಂತ ನಾವು ಈ opinionpoll ಮೂಲಕ ಎಲೆಕ್ಷನ್ ಮೇಲೆ ಪ್ರಭಾವ ಬೀರೋದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ ಅಂತ. ದೇಶದಲ್ಲಿ ಬಿಡುಗಡೆ ಆಗಿರೋ ಫಸ್ಟ್ opinionpollನಲ್ಲಿ ಎನ್ ಡಿ ಎ ಅಧಿಕಾರಕ್ಕೆ ಬರೋದು ಹಾಗೂ ಕಳೆದ ಬಾರಿಗಿಂತ ಹೆಚ್ಚು ಸೀಟ್ ತಗೊಳ್ಳೋದು ಅಲ್ಲಿಗೆ ಕನ್ಫರ್ಮ್ ಆದ ಹಾಗಾಗಿದೆ. ಆದರೆ ಮೋದಿಜಿ ಹೇಳಿರೋ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅನ್ನೋ ಮಾತು zeenews ನಡೆಸಿರೋ ಈ ಸಮೀಕ್ಷೆ ಪ್ರಕಾರ ಸಾಧ್ಯವಾಗಿಲ್ಲ. ಚುನಾವಣೆ ಡೇಟ್ ಅನೌನ್ಸ್ ಆಗೋ ಮೊದಲು ಬಂದಿರೋ ಸಮೀಕ್ಷೆ ಈ ನಂಬರ್ ಕೊಟ್ಟಿದೆ ಅಂದರೆ ಬಹುಶಃ ಇನ್ನೊಂದು ತಿಂಗಳ ಒಳಗೆ ಈ ನಂಬರ್ ಇನ್ನೂ ಹೆಚ್ಚಾಗೋದ್ರಲ್ಲಿ ಆಶ್ಚರ್ಯ ಇಲ್ಲ. ಎನ್ ಡಿ ಎ ನಾನೂರು ದಾಟಿ indialliance ಎಪ್ಪತ್ತಕ್ಕೆ ಕುಸಿದು ಹೋದರೂ ಹೋಗಬಹುದು. ಅಂದಹಾಗೆ opinionpoll ಪ್ರಕಾರ ಅತಿ ಹೆಚ್ಚು ಜನರು ಮೋದಿ ಗ್ಯಾರಂಟಿಯ ಬಗ್ಗೆ ಭರವಸೆ ಮಾತುಗಳನ್ನು ಆಡಿದಾರಂತೆ. ಮೋದಿಜಿ ನೀಡಿರೋದು ಚೀಪ್ ಗ್ಯಾರಂಟಿಗಳಲ್ಲ, ಕ್ವಾಲಿಟಿ ಗ್ಯಾರಂಟಿಗಳು. ಇದು ಯುವ ಜನತೆ ಮತ್ತು ಫಸ್ಟ್ ಟೈಮ್ ವೋಟರ್ಗಳನ್ನು ಹೆಚ್ಚು ಸೆಳೆದಿದೆ ಅನ್ನತ್ತೆ zeenews. zeenews ತಂಡದ ಪ್ರಕಾರ chattisgarh ದಲ್ಲಿ ಈ ಬಾರಿ bjp ಕ್ಲೀನ್ ಸ್ವೀಪ್ ಮಾಡೋದು ಖಚಿತವಂತೆ. ಹನ್ನೊಂದಕ್ಕೆ ಹನ್ನೊಂದು ಸೀಟ್ bjp ಪಾಲಾಗುತ್ತೆ ಅಂತ ಇದೆ ಸಮೀಕ್ಷೆ. uttarpradesh ದಲ್ಲಿ ಎಪ್ಪತ್ತೆಂಟು ಸೀಟು ಎನ್ ಡಿ ಎ ಪಾಲಾದರೆ ಎರಡು ಸೀಟುಗಳಿಗೆ ಮಿಕ್ಕ ಪಕ್ಷಗಳು ತೃಪ್ತಿ ಪಟ್ಕೊಳ್ಬಹುದು. ಇನ್ನು ಜಾರ್ಖಂಡ್ನಲ್ಲೂ ಕೂಡ ಎನ್ ಡಿ ಎ ಹದಿಮೂರು, ಇಂಡಿ ಮೈತ್ರಿಕೂಟ ಒಂದು ಅಂತ ನಂಬರ್ ಗೇಮ್ ಹೇಳ್ತಾ ಇದೆ. ಸದ್ಯಕ್ಕೆ ಉತ್ತರದಲ್ಲಿ ಪಂಜಾಬ್ ಮಾತ್ರ ಎನ್ ಡಿ ಎ ಮೈತ್ರಿಕೂಟಕ್ಕೆ ನೆಕ್ ಟು ನೆಕ್ ಸ್ಪರ್ಧೆ ನೀಡಬಹುದು ಅಂತ ಸಮೀಕ್ಷೆ ಹೇಳ್ತಾ ಇದೆ. ಇಲ್ಲಿ ಆಮ್ ಆದ್ಮಿ ಐದು ಸೀಟ್ ಪಡೆಯಬಹುದು, congress ಮೂರು, bjp ಮೂರು, ಶಿರೋಮಣಿ ಅಕಾಲಿದಳ ಒಂದು ಸೀಟ್ ಪಡ್ಕೊಳ್ಬಹುದು ಅಂತ ಇದೆ survay. bihar ದಲ್ಲಿ ನಿತೀಶ್ ಕುಮಾರ್ ಇಂಡಿಯಾ ಅಲಯನ್ಸ್ಗೆ ಗುಡ್ ಬೈ ಹೇಳಿದ ಮೇಲೆ ಎನ್ ಡಿ ಎ ಇನ್ನೂ ಸ್ಟ್ರಾಂಗ್ ಆಗಿದೆ. ಮಿನಿಮಮ್ ಮೂವತ್ತೇಳು ಸೀಟ್ ಗ್ಯಾರಂಟಿ ಅನ್ನೋ ಅಭಿಪ್ರಾಯ ಬಂದಿದೆ. rajasthan ಮತ್ತು ಮಧ್ಯಪ್ರದೇಶ bjp ಕ್ಲೀನ್ ಸ್ವೀಪ್ ಮಾಡೋದು ಖಚಿತ. ಮಧ್ಯಪ್ರದೇಶದಲ್ಲಿ ಹೆಚ್ಚಂದ್ರೆ ಒಂದು ಸೀಟ್ congress ಪಾಲಿಗೆ ಸಿಗಬಹುದು. ಇನ್ನು uttarakhand ಕೂಡ ಐದಕ್ಕೈದು ಎನ್ ಡಿ ಎ ಗೆಲ್ಲೋ ಸಾಧ್ಯತೆ ಕಾಣ್ತಾ ಇದೆ. ಒಡಿಶಾದಲ್ಲಿ ಬಿಜು ಜನತಾದಳ ಟಫ್ ಕಾಂಪಿಟೇಷನ್ ಕೊಡೋ ಹಾಗೆ ಕಾಣ್ತಾ ಇದ್ದು bjp ಇಪ್ಪತ್ತರಲ್ಲಿ ಹನ್ನೊಂದು ಗೆದ್ರೆ ಹೆಚ್ಚು ಅಂತ survay ಹೇಳ್ತಾ ಇದೆ. ಗುಜರಾತ್ ಬಗ್ಗೆ ಹೇಳೋ ಅಗತ್ಯನೇ ಇಲ್ಲ ಅಂದ್ಕೋತೀನಿ. ಇಪ್ಪತ್ತಾರಕ್ಕೆ ಇಪ್ಪತ್ತಾರು ಅಲ್ಲಿ bjp ಪರಾನೇ ಸಮೀಕ್ಷೆ ಬಂದಿದೆ. ಹರಿಯಾಣದಲ್ಲಿ ಹತ್ತಕ್ಕೆ ಒಂಬತ್ತು, ದೆಹಲಿನಲ್ಲಿ ಏಳಕ್ಕೆ ಏಳು, himachal ದಲ್ಲಿ ನಾಲ್ಕರಲ್ಲಿ ಮೂರು, ಮಹಾರಾಷ್ಟ್ರದಲ್ಲಿ ನಲವತ್ತೆಂಟರಲ್ಲಿ ನಲವತ್ತೈದು ಎನ್ ಡಿ ಎ ಮೈತ್ರಿಕೂಟಕ್ಕೆ ಒಲಿಯುತ್ತೆ ಅಂತ ಜನಾಭಿಪ್ರಾಯ ವ್ಯಕ್ತವಾಗಿದೆ. ಮಮತಾ ದೀದಿಯ westbengalನಲ್ಲಿ ಎನ್ ಡಿ ಎ ಭವಿಷ್ಯ ಏನಾಗಬಹುದು ಅನ್ನೋ ಪ್ರಶ್ನೆ ಕೂಡ ಒಂದು ಭರವಸೆಯ ಉತ್ತರ ಸಿಕ್ಕಿದೆ. ನಲವತ್ತೆರಡು ಸೀಟ್ಗಳಲ್ಲಿ ದೀದಿಗೆ ಇಪ್ಪತ್ನಾಲ್ಕು ಸಿಕ್ಕರೆ bjp ಮೈತ್ರಿಕೂಟಕ್ಕೆ ಹದಿನೇಳು ಸಿಗಬಹುದು. ಇಂಡಿ ಬ್ಲಾಕ್ ಒಂದು ಗೆದ್ರೆ ಅದು ದೊಡ್ಡ ವಿಷಯ ಆಗಬಹುದು. ತಮಿಳುನಾಡಿನ ಬಗ್ಗೆ ಈ ಸಲ ದೇಶ ಕುತೂಹಲದಿಂದ ನೋಡ್ತಾ ಇದೆ. ಕಾರಣ ಅಣ್ಣಾಮಲೈ ಫ್ಯಾಕ್ಟರ್. ಆದರೆ ತಮಿಳುನಾಡಿನ ವಿಚಾರದಲ್ಲಿ ಮಾತ್ರ ಸಮೀಕ್ಷೆ ಎನ್ ಡಿ ಎ ಪರವಾಗಿಲ್ಲ. ಇಲ್ಲಿ congress ಮತ್ತು indialliance ಮೂವತ್ತಾರು ಸೀಟ್ ಗೆಲ್ಲಬಹುದು, ಎನ್ ಡಿ ಎಗೆ ಒಂದು ಸೀಟ್ ಮಾತ್ರ ಸಿಗಬಹುದು ಅನ್ನೋ ಸಮೀಕ್ಷೆ ಬಂದಿದೆ. ಕೇರಳ ಕೂಡ ನಿರೀಕ್ಷೆಯ ಹಾಗೆ ಎನ್ ಡಿ ಎ ವಿರುದ್ಧವಾಗೇ ಇದೆ.
ಎಲ್ಲ ಹೇಳಿ ಕರ್ನಾಟಕದ ಸಮೀಕ್ಷೆ ಕಾಯಿಸ್ತಾ ಇದ್ದೀನಾ? ಎಸ್, zeenews ಸಮೀಕ್ಷೆ ಪ್ರಕಾರ ಈ ಸಲ ಕರ್ನಾಟಕದಲ್ಲಿ ಇಪ್ಪತ್ತ್ಮೂರು ಕ್ಷೇತ್ರ ಎನ್ ಡಿ ಎ ಪಾಲಾಗುತ್ತೆ, ಐದು ಸೀಟ್ congress ಗೆದ್ಕೊಳ್ಳುತ್ತೆ. That means ಈ ಸಲ bjp ಇಪ್ಪತ್ತೈದರಿಂದ ಇಪ್ಪತ್ತ್ಮೂರಕ್ಕೆ ಕುಸಿಯುತ್ತೆ, congress ಒಂದರಿಂದ ಐದಕ್ಕೆ ಜಿಗಿಯುತ್ತೆ ಅಂತ. ಇದಕ್ಕೆ ಬಹುಶಃ congress ಪಕ್ಷವೇ ರಾಜ್ಯದಲ್ಲಿ ಅಧಿಕಾರದಲ್ಲಿರೋದ್ರಿಂದ, ಭಾಗ್ಯಗಳ ಹ್ಯಾಂಗ್ ಓವರ್ ಇನ್ನೂ ಇರೋದ್ರಿಂದ ಈ ಅಭಿಪ್ರಾಯ ಬಂದಿರಬಹುದು. Anyways, let us wait and watch. ಇನ್ನೂ ಹಲವಾರು ಸಮೀಕ್ಷೆಗಳು ಬರೋದು ಬಾಕಿ ಇದೆ. ಚುನಾವಣೆ ಡಿಕ್ಲೇರ್ ಆದಮೇಲೂ ಸಮೀಕ್ಷೆಯ ರಿಸಲ್ಟ್ಗಳು ಬದಲಾಗ್ತವೆ. ಒಂದು ವೇಳೆ ದೇಶದಲ್ಲಿ ಎನ್ ಡಿ ಎ ಚಾರ್ ಸೌ ಪಾರ್ ಆಗಿದ್ದೇ ಆದಲ್ಲಿ ಕರ್ನಾಟಕದ ಪಾಲು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಇದ್ದೇ ಇರುತ್ತೆ. ಇರಲಿ, ಕಾದು ನೋಡೋಣ. ನಿಮ್ಮ ಒಪಿನಿಯನ್ ಏನು, ನಿಮ್ಮ ನಂಬರ್ ಪ್ರಿಡಿಕ್ಷನ್ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.